ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇವತ್ತು ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂತಹ ವೈಕುಂಠ ಏಕಾದಶಿಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಮುಕ್ಕೋಟಿ ಏಕಾದಶಿ ಅಂಥೇಳಿ ಕರೀತಾರೆ. ಆ ಭಗವಂತ ಶ್ರೀಮನ್ನಾರಾಯಣನ ವೈಕುಂಠದ ದ್ವಾರ ಇವತ್ತು ತೆರೆದಿರ್ತದೆ ಅಂತಕ್ಕಂಥ ನಂಬಿಕೆ. ಎಲ್ಲ ಲಕ್ಷಾಂತರ ಜನ ಭಕ್ತರು ಶ್ರೀನಿವಾಸ ದೇವರ ದಿವ್ಯವಾಗಿರ್ತಕ್ಕಂಥ ದರ್ಶನವನ್ನು ಪಡೆಯೋದಕ್ಕೆ ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಅಲಂಕಾರವನ್ನು ಶ್ರೀನಿವಾಸ ದೇವರಿಗೆ ಇಲ್ಲಿ ಮಾಡಿರುವಂಥದ್ದು. ಶಂಖ ಚಕ್ರಗಳನ್ನು ಧರಿಸಿ, ವಜ್ರ ಮುಕುಟವನ್ನು ಧರಿಸಿ ಶ್ರೀನಿವಾಸ ದೇವರು ಅದ್ಭುತವಾಗಿರ್ತಕ್ಕಂತಹ ಅಲಂಕಾರದಿಂದ ಎಲ್ಲ ಸದ್ಭಕ್ತರನ್ನು ಪರೆಯುತ್ತಾ ನಿಂತಿದ್ದಾರೆ. ನಾವು ನೋಡ್ಬೋದು, ಆ ಶ್ರೀನಿವಾಸ ದೇವರು ಶ್ರೀಮನ್ನಾರಾಯಣ ವೈಕುಂಠಾಧಿಪತಿಯಾಗಿರ್ತಕ್ಕಂತಹ ಶ್ರೀನಿವಾಸ ದೇವರ ಅತ್ಯಂತ ವೈಭವಯುತವಾಗಿರ್ತಕ್ಕಂತಹ ದರ್ಶನವನ್ನು ಮಾಡ್ತಾ ಇದ್ದೇವೆ. ಶ್ರೀನಿವಾಸ ದೇವರಿಗೆ ಮಂಗಳಾರತಿ ನಡೀತಾ ಇರ್ತಕ್ಕಂಥದ್ದು. ಹರೇ ಶ್ರೀನಿವಾಸ. ಈ ಮುಕ್ಕೋಟಿ ಏಕಾದಶಿಯ ದಿವಸ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡಿದರೆ ನಮ್ಮ ಎಲ್ಲ ಜನ್ಮಗಳ ಪಾಪಗಳು ಪರಿಹಾರವಾಗ್ತವೆ, ಮೋಕ್ಷ ನಮಗೆ ಲಭಿಸ್ತದೆ ಅಂತಕ್ಕಂತಹ ಪ್ರತೀತಿ ಇರುವಂಥದ್ದು. ಶ್ರೀನಿವಾಸ ದೇವರ ವೈಕುಂಠ ಏಕಾದಶಿಯ ಪರ್ವಕಾಲದಲ್ಲಿ ಉಪವಾಸವಿದ್ದು ಆ ಶ್ರೀನಿವಾಸನ ದರ್ಶನವನ್ನು ಮಾಡಿದರೆ, ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿದರೆ ನಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರವಾಗ್ತವೆ. ವೆಂಕಟರಮಣನನ್ನು ಸಂಕಟ ಹರಣ ಅಂತೇಳಿ ಕರೀತಾರೆ. ನಮ್ಮ ಎಲ್ಲ ದುರಿತಗಳನ್ನು ಪರಿಹರಿಸುವಂತಹ ಶ್ರೀನಿವಾಸ ದೇವರ ಅದ್ಭುತವಾಗಿರ್ತಕ್ಕಂತಹ ದಿವ್ಯವಾಗಿರ್ತಕ್ಕಂತಹ ದರ್ಶನವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ನೋಡ್ಬೋದು ಇಲ್ಲಿ ದೃಶ್ಯಗಳಲ್ಲಿ ಶ್ರೀನಿವಾಸ ದೇವರ ಅದ್ಭುತವಾಗಿರ್ತಕ್ಕಂತಹ ದರ್ಶನವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಇಲ್ಲಿ ಸನ್ನಿಧಾನಕ್ಕೆ ಆಗಮಿಸಿ ಶ್ರೀ ಸ್ವಾಮಿಯ ದರ್ಶನ ಮಾಡುವಂಥದ್ದು. ಎಲ್ಲ ಭಕ್ತಾದಿಗಳು ಇಲ್ಲಿದ್ದಾರೆ, ಅವರೆಲ್ಲರ ಅಭಿಪ್ರಾಯವನ್ನು ಕೂಡ ಕೇಳೋಣ.
ಇವತ್ತು ಪರಮಪದ ವೈಕುಂಠ ಏಕಾದಶಿ. ಎಲ್ಲರಿಗೂ ಎಲ್ಲ ಜನ ಮಹಾಜನತೆಗೆ ಶುಭಾಶಯಗಳು ತಿಳಿಸ್ತೇವೆ. ಇದು ಭಾಳ ಆಸ್ಪಿಷಿಯಸ್ ಡೇ. ವೈಕುಂಠ ಏಕಾದಶಿಯಿಂದ ಜನರಿಗೆ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ಇರಬೇಕೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಮಾತಾಡ್ತೇನೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ ಮಂಗಳಂ. ಈ ದಿನ ಪವಿತ್ರವಾದಂಥ ದಿನ ವೈಕುಂಠ ಏಕಾದಶಿ ಅಂತ ಈ ಪುಷ್ಯ ಮಾಸದಲ್ಲಿ ಬರುತ್ತೆ. ಆ ಭಗವಂತ ವೈಕುಂಠ ಬಾಗಿಲು ತೆರೆದು ಭಗವಂತ ವಿರಾಜಮಾನವಾಗಿ ಎಲ್ಲರಿಗೂ ದರ್ಶನ ಕೊಡ್ತಿದ್ದಾನೆ. ಭಗವಂತ ಎಲ್ರಿಗೂ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋತೀವಿ.
ವೈಕುಂಠ ಏಕಾದಶಿಯ ಈ ಒಂದು ಶುಭ ಸಂದರ್ಭದಲ್ಲಿ ತಿರುಮಲಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀನಿವಾಸ ದೇವರಿಗೆ ಈ ದಿನ ವೈಕುಂಠ ಏಕಾದಶಿಯ ದರ್ಶನವನ್ನು ಮಾಡಿಸಿ ಭಕ್ತಾದಿಗಳಿಗೆ ಸಕಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒದಗಿರುವಂಥ ಕಂಟಕವನ್ನು ಶ್ರೀನಿವಾಸ ನಿವಾರಣೆ ಮಾಡಲಿ ಅಂತ ಭಕ್ತಾದಿಗಳಿಗೆ ನಾನು ಮನವಿ ಮಾಡ್ತೇನೆ.